ಸ್ಯಾಂಡಲ್ವುಡ್ನ ಡಾಲಿ ಧನಂಜಯ್ ವೈವಾಹಿಕ ಜೀವನಕ್ಕೆ ಕಾಲಿಡುತ್ತಿರುವುದು ನಿಮಗೀಗಾಗಲೇ ಗೊತ್ತೇ ಇದೆ. ಕೆಲವು ದಿನಗಳಿಂದ ಮದುವೆ ತಯಾರಿಯಲ್ಲೇ ಬ್ಯುಸಿಯಾಗಿರೋ ಡಾಲಿ ಮದುವೆಗೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ತಿದ್ದಾರೆ. ತಮ್ಮ ಮದುವೆಗೆ ಸೆಲೆಬ್ರಿಟಿಗಳು, ರಾಜಕೀಯ ಮುಖಂಡರು, ಮಠಾಧೀಶರು ಸೇರಿದಂತೆ ಅಭಿಮಾನಿಗಳಿಗೂ ಕೂಡ ಆಹ್ವಾನ ನೀಡಿದ್ದಾರೆ. ಆದರೆ ಮದುವೆಗೆ ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಇದ್ದು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಮಾತ್ರ ಮದುವೆಗೆ ಆಹ್ವಾನ ನೀಡಿಲ್ಲ. ಡಾಲಿ ಧನಂಜಯ್ ಹಾಗೂ ಚಾಲೆಂಜಿಂಗ್ ಸ್ಟಾರ್ darshan ಇಬ್ಬರು ಆತ್ಮೀಯರೇ. darshan ಸಿನಿಮಾದಲ್ಲಿ ಧನಂಜಯ್ ಅತಿಥಿ ಪಾತ್ರದಲ್ಲಿ ನಟಿಸಿದ್ದಾರೆ. darshan ನಟಿಸಿದಂತಹ ಯಜಮಾನ ಸಿನಿಮಾದಲ್ಲಿ ಡಾಲಿ ಧನಂಜಯ್ ಮಿಠಾಯಿ ಸೂರಿ ಎಂಬ ಪಾತ್ರದಲ್ಲಿ ನಟಿಸಿದ್ದರು. ಇಷ್ಟರ ಮಟ್ಟಿಗೆ ಆತ್ಮೀಯತೆ ಹೊಂದಿರುವಂತಹ ಇವರು ಮದುವೆಗೆ ಯಾಕೆ ಆಹ್ವಾನ ನೀಡಿಲ್ಲ ಅನ್ನೋ ಪ್ರಶ್ನೆ darshan ಹಾಗೂ ಡಾಲಿ ಧನಂಜಯ್ ಅಭಿಮಾನಿಗಳಲ್ಲಿ ಸಂದೇಹ ಮೂಡಿಸೋದು ಸಹಜ. ಈ ಬಗ್ಗೆ ಕಳೆದ ಮೂರು ದಿನಗಳ ಹಿಂದೆ ಕೆಲ ಮಾಧ್ಯಮದವರು darshan ಅವರನ್ನ ಯಾಕೆ ನೀವು ಮದುವೆಗೆ ಆಹ್ವಾನ ನೀಡಿಲ್ಲ ಎಂದು ಪ್ರಶ್ನೆಯನ್ನು ಹಾಕಿದ್ರು. ಮಾಧ್ಯಮದವರ ಪ್ರಶ್ನೆಗೆ ಉತ್ತರ ನೀಡಿದಂತಹ ಡಾಲಿ ಧನಂಜಯ್, ಎಲ್ಲರನ್ನ ಮದುವೆಗೆ ಕರೆಯುತ್ತಿದ್ದೇನೆ ಅಂದಮೇಲೆ ಅವರನ್ನು ಕೂಡ ಕರೆಯುವ ಪ್ರಯತ್ನ ಮಾಡುತ್ತೇನೆ, ಆದರೆ darshan ಅವರನ್ನ ರೀಚ್ ಮಾಡಲು ಸಾಧ್ಯವಾಗುತ್ತಿಲ್ಲ ಎಂದಿದ್ರು. ಆದರೆ ಡಾಲಿಯ ಈ ಉತ್ತರ darshan ಹಾಗೂ ಡಾಲಿ ಅಭಿಮಾನಿಗಳಲ್ಲಿ ಕೆಲವು ಅನುಮಾನಗಳನ್ನ ಮೂಡಿಸಿವೆ. ಯಾಕೆ ಅಂದ್ರೆ ಇತ್ತೀಚೆಗೆ darshan royal cinema ನೋಡುವುದಕ್ಕಾಗಿ ಎಲ್ಲರೊಂದಿಗೆ ಮಿಂಗಲ್ ಆಗಿದ್ರು. ಅಲ್ಲದೆ darshan ಮನೆಯಲ್ಲಿ ಅಭಿಮಾನಿಗಳನ್ನ ಭೇಟಿ ಮಾಡ್ತಿರೋ ವಿಡಿಯೋಗಳು ಕೂಡ ಸಖತ್ ವೈರಲ್ ಆಗಿದ್ದವು. ಆದರೆ ಡಾಲಿ ಧನಂಜಯ್ಗೆ ಯಾಕೆ darshan ಸಿಗ್ತಿಲ್ಲ ಅನ್ನೋ ಕುತೂಹಲ ಅಭಿಮಾನಿಗಳಲ್ಲಿ ಅನುಮಾನವನ್ನ ಹುಟ್ಟಿಸಿದೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ darshan ಆರೋಪಿಯಾಗಿ ಜೈಲು ಸೇರಿದ ಸಂದರ್ಭದಲ್ಲಿ ಡಾಲಿ darshan ವಿರುದ್ಧವಾಗಿಯೂ ಏನೂ ಮಾತಾಡಿರಲಿಲ್ಲ. ಈ ಬಗ್ಗೆ ಮೊದಲು ಪ್ರತಿಕ್ರಿಯೆ ನೀಡುವುದಕ್ಕೆ ಹಿಂದೇಟು ಹಾಕಿದ್ದ ಡಾಲಿ ಬಳಿಕ ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ, ಅವರು ತಪ್ಪು ಮಾಡಿದರೆ ಶಿಕ್ಷೆ ಆಗಲಿ ಅಂತ ಹೇಳಿದ್ರು. ಅಲ್ಲದೆ ಅಲ್ಲೊಂದು ಜೀವ ಹೋಗಿದೆ, ರೇಣುಕಾಸ್ವಾಮಿ ತಂದೆ ತಾಯಿ ಹಾಗೂ ಪತ್ನಿಯ ಮುಖ ನೋಡಿದಾಗ ಖಂಡಿತ ಬೇಜಾರಾಗುತ್ತೆ, ಆ ಜೀವಕ್ಕೆ ಏನು ನ್ಯಾಯ ಸಿಗಬೇಕೋ ಅದು ಸಿಕ್ಕೇ ಸಿಗುತ್ತೆ ಎಂದು ಹೇಳಿದ್ರು. ಈ ವಿಚಾರಕ್ಕೆ ಅಂದ್ರೆ ಡಾಲಿಯ ಸ್ಟೇಟ್ಮೆಂಟ್ಗೆ ಏನಾದರೂ darshan ಬೇಜಾರು ಮಾಡಿಕೊಂಡು ಅವರನ್ನ ಭೇಟಿ ಮಾಡಲು ಹಿಂದೇಟು ಹಾಕ್ತಿದ್ದಾರಾ ಎಂಬ ಪ್ರಶ್ನೆ ಕೂಡ ಮೂಡುತ್ತೆ. ಆದರೆ ಡಾಲಿ ಧನಂಜಯ್ ದರ್ಶನ್ಗೆ ಬೇಸರವಾಗುವಂತ ಯಾವುದೇ ವಿಷಯವನ್ನು ಹೇಳಿಲ್ಲ. ಆದರೂ darshan ಡಾಲಿ ಅವರನ್ನ ಅವಾಯ್ಡ್ ಮಾಡ್ತಿರೋದು ಯಾಕೆ ಎಂಬ ಪ್ರಶ್ನೆ ಕೂಡ ಮೂಡುತ್ತೆ. ಇವರಿಬ್ಬರ ಮಧ್ಯೆ ಮತ್ತೇನೋ ಮನಸ್ತಾಪ ಉಂಟಾಗಿರಬಹುದು ಎಂದು ಅಭಿಮಾನಿಗಳು ಚರ್ಚೆ ಮಾಡ್ತಿದ್ದಾರೆ.